ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ವಾಹಿನಿಗೆ ನಿಮಗೆ ಸ್ವಾಗತ. ನೀವೆಲ್ಲರೂ ಒಂದು ಮಾತನ್ನು ಖಂಡಿತ ಕೇಳಿರುತ್ತೀರಿ. ಈ ಮಂತ್ರವನ್ನು ನೂರ ಎಂಟು ಸಾರಿ ಜಪಿಸು, ಎಲ್ಲವೂ ಒಳ್ಳೆಯದಾಗುತ್ತದೆ. ನಮ್ಮ ಕೈಯಲ್ಲಿ ಹಿಡಿಯುವ ಜಪಮಾಲೆಯಲ್ಲೂ ಒಂದು ನೂರು ಎಂಟು ಮಣಿಗಳೇ ಇರುತ್ತವೆ. ಯಾಕೆ ಒಂದು ನೂರ ಎಂಟು? ಐವತ್ತು ಅಲ್ಲ, ಒಂದು ನೂರು ಅಲ್ಲ, ಸರಿಯಾಗಿ ನೂರ ಎಂಟು ಬಾರಿ ಯಾಕೆ ಜಪಿಸಬೇಕು? ಇದು ಕೇವಲ ಒಂದು ಸಂಪ್ರದಾಯವೇ ಅಥವಾ ಇದರ ಹಿಂದೆ ಏನಾದರೂ ಆಳವಾದ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳಿವೆಯೇ? ಇವತ್ತಿನ ಈ ವಿಡಿಯೋದಲ್ಲಿ ಒಂದು ನೂರ ಎಂಟು ಸಂಖ್ಯೆಯ ಹಿಂದಿರುವ ಆ ಅದ್ಭುತ ರಹಸ್ಯವನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಮತ್ತು ಅತ್ಯಂತ ಪ್ರಮುಖ ಕಾರಣ ಖಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ್ದು. ನಮ್ಮ ಪೂರ್ವಜರು ಋಷಿಮುನಿಗಳು ಕೇವಲ ತಪಸ್ವಿಗಳಾಗಿರಲಿಲ್ಲ, ಅವರು ಮಹಾನ್ ಖಗೋಳ ವಿಜ್ಞಾನಿಗಳಾಗಿದ್ದರು. ಸೂರ್ಯನ ವ್ಯಾಸ ಭೂಮಿಯ ವ್ಯಾಸಕ್ಕಿಂತ ಸುಮಾರು ನೂರ ಎಂಟು ಪಟ್ಟು ದೊಡ್ಡದಾಗಿದೆ. ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರವು ಸೂರ್ಯನ ವ್ಯಾಸದ ನೂರ ಎಂಟು ಪಟ್ಟಿನಷ್ಟಿದೆ. ಅದೇ ರೀತಿ ಭೂಮಿ ಮತ್ತು ಚಂದ್ರನ ನಡುವಿನ ಅಂತರವು ಚಂದ್ರನ ವ್ಯಾಸದ ನೂರ ಎಂಟು ಪಟ್ಟಿನಷ್ಟಿದೆ. ಇವೆಲ್ಲವೂ ನೂರ ಎಂಟು ಸಂಖ್ಯೆಯ ಮೂಲಕ ಒಂದಕ್ಕೊಂದು ಬೆಸೆದುಕೊಂಡಿವೆ. ನೂರ ಎಂಟು ಬಾರಿ ಮಂತ್ರ ಜಪಿಸುವುದು ಎಂದರೆ ಈ ಇಡೀ ಬ್ರಹ್ಮಾಂಡದ ಶಕ್ತಿಯೊಂದಿಗೆ ನಮ್ಮನ್ನು ನಾವು ಸಂಪರ್ಕಿಸಿಕೊಂಡಂತೆ. ಎರಡನೆಯದಾಗಿ ಜ್ಯೋತಿಷ್ಯ ಶಾಸ್ತ್ರ. ವೇದ ಜ್ಯೋತಿಷ್ಯದ ಪ್ರಕಾರ ಆಕಾಶದಲ್ಲಿ ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಿವೆ. ಪ್ರತಿಯೊಂದು ನಕ್ಷತ್ರಕ್ಕೂ ನಾಲ್ಕು ಪಾದಗಳಿರುತ್ತವೆ. ಹಾಗಾಗಿ ಇಪ್ಪತ್ತೇಳು ಅನ್ನು ನಾಲ್ಕರಿಂದ ಗುಣಿಸಿದಾಗ ಬರುವ ಉತ್ತರ ನೂರ ಎಂಟು. ನಮ್ಮ ಜನ್ಮ ಕುಂಡಲಿಯು ಈ ನೂರ ಎಂಟು ಪಾದಗಳಲ್ಲೇ ಅಡಕವಾಗಿರುತ್ತದೆ. ಅದೇ ರೀತಿ ನಮ್ಮ ಸೌರವ್ಯೂಹದಲ್ಲಿ ಹನ್ನೆರಡು ರಾಶಿಗಳು ಮತ್ತು ಒಂಬತ್ತು ನವಗ್ರಹಗಳಿವೆ. ಹನ್ನೆರಡು ಅನ್ನು ಒಂಬತ್ತರಿಂದ ಗುಣಿಸಿದಾಗ ಬರುವ ಉತ್ತರವು ನೂರ ಎಂಟು. ನೂರ ಎಂಟು ಬಾರಿ ಮಂತ್ರ ಜಪಿಸಿದಾಗ ನಾವು ಈ ಎಲ್ಲಾ ಗ್ರಹಗಳು ಮತ್ತು ನಕ್ಷತ್ರಗಳ ಪ್ರಭಾವವನ್ನು ದಾಟಿ ಒಂದು ಆಧ್ಯಾತ್ಮಿಕ ಸ್ಥಿತಿಯನ್ನು ತಲುಪುತ್ತೇವೆ ಎಂಬ ನಂಬಿಕೆ ಇದೆ. ಮೂರನೆಯದಾಗಿ ನಮ್ಮ ಶರೀರ ಮತ್ತು ಆತ್ಮಕ್ಕೆ ಸಂಬಂಧಿಸಿದ ಕಾರಣ. ಯೋಗಶಾಸ್ತ್ರದ ಪ್ರಕಾರ ನಮ್ಮ ಸೂಕ್ಷ್ಮ ಶರೀರದಲ್ಲಿ ಸಾವಿರಾರು ನಾಡಿಗಳಿವೆ. ಇವುಗಳಲ್ಲಿ ನೂರ ಎಂಟು ನಾಡಿಗಳು ಅತ್ಯಂತ ಪ್ರಮುಖವಾಗಿದ್ದು, ಇವೆಲ್ಲವೂ ನಮ್ಮ ಹೃದಯ ಚಕ್ರ ಅನಾಹತ ಚಕ್ರದಲ್ಲಿ ಬಂದು ಸಂಧಿಸುತ್ತವೆ. ನಾವು ನೂರ ಎಂಟು ಬಾರಿ ಮಂತ್ರವನ್ನು ಜಪಿಸಿದಾಗ ನಮ್ಮ ಹೃದಯದಲ್ಲಿರುವ ಈ ಪ್ರಮುಖ ಶಕ್ತಿ ಕೇಂದ್ರ ಜಾಗೃತಗೊಂಡು ದೇಹ ಮತ್ತು ಮನಸ್ಸಿಗೆ ಹೊಸ ಚೈತನ್ಯ ಸಿಗುತ್ತದೆ. ನಾಲ್ಕನೆಯದಾಗಿ ದೇವಭಾಷೆಯಾದ ಸಂಸ್ಕೃತ. ಸಂಸ್ಕೃತ ವರ್ಣಮಾಲೆಯಲ್ಲಿ ಒಟ್ಟು ಐವತ್ನಾಲ್ಕು ಅಕ್ಷರಗಳಿವೆ. ಪ್ರತಿಯೊಂದು ಅಕ್ಷರಕ್ಕೂ ಒಂದು ಪುರುಷ ಅಂದರೆ ಶಿವ ಮತ್ತು ಒಂದು ಸ್ತ್ರೀ ಅಂದರೆ ಶಕ್ತಿ ಸ್ವರೂಪವಿದೆ ಎಂದು ಪರಿಗಣಿಸಲಾಗುತ್ತದೆ. ಹೀಗೆ ಐವತ್ನಾಲ್ಕು ಅಕ್ಷರಗಳ ಎರಡು ರೂಪಗಳನ್ನು ಗುಣಿಸಿದಾಗ ಬರುವ ಸಂಖ್ಯೆ ನೂರ ಎಂಟು. ಮಂತ್ರಗಳ ಮೂಲವೇ ಸಂಸ್ಕೃತವಾಗಿರುವುದರಿಂದ ಈ ಸಂಬಂಧವು ಬಹಳ ಮುಖ್ಯ. ಜಪಮಾಲೆಯ ರಹಸ್ಯ.
ಜಪಮಾಲೆಯಲ್ಲಿ ನೂರ ಎಂಟು ಮಣಿಗಳಿರುತ್ತವೆ, ಜೊತೆಗೆ ಒಂದು ಹೆಚ್ಚುವರಿ ದೊಡ್ಡ ಮಣಿ ಇರುತ್ತದೆ. ಇದನ್ನು ಮೇರು ಮಣಿ ಅಥವಾ ಗುರುಮಣಿ ಎನ್ನುತ್ತಾರೆ. ಜಪ ಮಾಡುವಾಗ ನೂರ ಎಂಟು ಮಣಿಗಳನ್ನು ಪೂರ್ಣಗೊಳಿಸಿದ ನಂತರ ಈ ಮೇರು ಮಣಿಯನ್ನು ದಾಟಬಾರದು. ಬದಲಿಗೆ ಮಾಲೆಯನ್ನು ತಿರುಗಿಸಿ ಮತ್ತೆ ಜಪವನ್ನು ಆರಂಭಿಸಬೇಕು. ಇದು ನಮ್ಮ ಗುರಿ ಅಥವಾ ಗುರುವನ್ನು ಮೀರಿ ಹೋಗಬಾರದು ಎಂಬುದರ ಸಂಕೇತವಾಗಿದೆ. ಸ್ನೇಹಿತರೆ, ನೂರ ಎಂಟು ಬಾರಿ ಮಂತ್ರ ಪಠಿಸುವುದು ಕೇವಲ ಒಂದು ಸಂಪ್ರದಾಯ ಅಥವಾ ಮೂಢನಂಬಿಕೆಯಲ್ಲ. ಇದರ ಹಿಂದೆ ಬ್ರಹ್ಮಾಂಡದ ರಚನೆ, ಜ್ಯೋತಿಷ್ಯ, ಮಾನವ ಶರೀರ ಮತ್ತು ಭಾಷಾ ವಿಜ್ಞಾನದಂತಹ ಅರ್ಥಗಳು ಅಡಗಿವೆ. ಇದು ನಮ್ಮ ಚಂಚಲವಾದ ಮನಸ್ಸನ್ನು ಒಂದು ಹಂತದಲ್ಲಿ ಕೇಂದ್ರೀಕರಿಸಿ ನಮ್ಮನ್ನು ಈ ವಿಶ್ವಶಕ್ತಿಯೊಂದಿಗೆ ಬೆಸೆಯುವ ಒಂದು ಸುಂದರವಾದ ವೈಜ್ಞಾನಿಕ ವಿಧಾನ. ಆದರೆ ಒಂದು ವಿಷಯವನ್ನು ಯಾವಾಗಲೂ ನೆನಪಿಡಿ, ಸಂಖ್ಯೆಗಿಂತಲೂ ಶ್ರದ್ಧೆ ಮತ್ತು ಭಾವ ಅತ್ಯಂತ ಮುಖ್ಯ. ನೀವು ಪೂರ್ಣ ಶ್ರದ್ಧೆ ಮತ್ತು ಏಕಾಗ್ರತೆಯಿಂದ ಒಂದು ಬಾರಿ ಮಂತ್ರ ಹೇಳಿದರೂ ಅದಕ್ಕೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ನೂರ ಎಂಟರ ಜಪವು ಆ ಶ್ರದ್ಧೆ ಮತ್ತು ಏಕಾಗ್ರತೆಯನ್ನು ಸಾಧಿಸಲು ಸಹಾಯ ಮಾಡುವ ಒಂದು ಶಿಸ್ತುಬದ್ಧ ಮಾರ್ಗವಷ್ಟೇ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಮತ್ತು ಇದೇ ರೀತಿಯ ಮತ್ತಷ್ಟು ಕುತೂಹಲಕಾರಿ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.